ಕ್ರಿಸ್ತನಲ್ಲಿ ಪ್ರೀತಿಯ ದೇವಜನರೇ, ಎಲ್ಲರಿಗೂ ಕೂಡ ಈ ಒಂದು ದಿನ ಶುಭ ಮುಂಜಾನೆಯನ್ನು ಕೋರ್ತೇನೆ. ಈ ಒಂದು ಕೊನೆಯ ದಿನದಂದು, ಈ ಒಂದು ತಿಂಗಳಿನ ಕೊನೆಯ ದಿನದಂದು ನಿಮ್ಮೊಂದಿಗೆ ಈ ಒಂದು ಕಾರ್ಯಕ್ರಮದ ಮೂಲಕ ಸಂಧಿಸುವುದು ನನಗೆ ಬಹಳ ಸಂತೋಷ. ನನ್ನ ಪ್ರೀತಿಯ ದೇವಜನರೇ, ಈ ಒಂದು ದಿನ ನಿಮ್ಮ ಜೀವಿತದಲ್ಲಿ ಅನೇಕ ನೋವುಗಳು, ಅನೇಕ ದುಃಖಗಳಿಂದ ಸೋತು ಹೋಗಿದ್ದೀರಾ. ನಿಮ್ಮ ಜೀವಿತದಲ್ಲಿ ಆದಂಥ ಅವಮಾನಗಳು, ನಿಂದೆಗಳು, ನೀವು ಕೇಳಿಸಿಕೊಂಡಂಥ ಮಾತುಗಳು, ಆದಂಥ ಹೃದಯದಲ್ಲಿ ಆದಂಥ ಗಾಯಗಳು, ಇದೆಲ್ಲವೂ ಕೂಡ ಈ ಒಂದು ಕಳೆದ ರಾತ್ರಿಯೂ ಕೂಡ ನೀವು ಮಲಗದಂತೆ ನಿಮ್ಮನ್ನು ಆ ಒಂದು ಜ್ಞಾಪಕಗಳೇ ನಿಮ್ಮನ್ನು ಬಂದು ಕೊಲ್ತಾ ಇದೆಯಾ. ನನ್ನ ಪ್ರೀತಿಯ ದೇವಜನರೇ, ಈ ಒಂದು ದಿನ ನಿಮಗೋಸ್ಕರ ನಾನು ಮಾತನಾಡ್ತಾ ಇದ್ದೇನೆ. ಅನೇಕ ಬಾರಿ ನಾವು ಒಳ್ಳೆಯ ಒಂದು ವಸ್ತ್ರವನ್ನು ಹಾಕ್ಕೊಂಡು ಒಳ್ಳೆಯ ರೀತಿಯಲ್ಲಿ ನಗುತ್ತಾ ಜನರ ಮುಂದೆ ಕಾಣಲ್ಪಡುವುದಕ್ಕೆ ಎಲ್ಲರಿಗೂ ಅನಿಸ್ತದೆ, ಇವ್ರಿಗೇನು ಕಮ್ಮಿ, ಎಲ್ಲ ಚೆನ್ನಾಗಿದೆ ಎಂಬುದಾಗಿ. ಹೌದು ಪ್ರೀತಿಯ ದೇವಜನರೇ, ಆದರೆ ದೇವರು ಮನುಷ್ಯನಂತೆ ಹೊರನೋಟವನ್ನು ನೋಡುವ ದೇವರಲ್ಲ, ಆತನು ಅಂತರೇಂದ್ರಿಯವನ್ನು ನೋಡುವ ದೇವರಾಗಿರೋದರಿಂದ ನಮ್ಮ ಮನಸ್ಸಿನಲ್ಲಿ ನಾವು ಹಾದು ಹೋಗುವ ಆ ನೋವು, ವೇದನೆ ಅದೆಲ್ಲವನ್ನ ಆತನು ಕೂಡ ಬಲ್ಲ ದೇವರು ಆತನಾಗಿದ್ದಾನೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಕೀರ್ತನೆಗಾರನು 56ನೇ ಕೀರ್ತನೆ 8ನೇ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳ್ತಾನೆ, ಓ ನೀನು ನಾನು ಅಲೆದಾಡುವುದನ್ನು ನೀ ಕಾಣುವ ದೇವರು, ನಾನು ಸಮಾಧಾನ ಇಲ್ಲದೆ ದುಃಖದಲ್ಲಿ ನಾನು ದಿಕ್ಕು ತೋಚದೆ ನಾ ಪಡುವ ಕಷ್ಟ ನಿನಗೆ ಗೊತ್ತು ದೇವರೇ, ನನ್ನ ಕಣ್ಣೀರನ್ನು ನೀನು ನಿನ್ನ ಬುದ್ದಲಿಯಲ್ಲಿ ಸೇರಿಸಿಟ್ಟಿದ್ದೀರಾ ಎಂಬುದಾಗಿ. ಹೌದು ಪ್ರಿಯರೇ, ಕೆಲವೊಂದು ಸಮಯದಲ್ಲಿ ನಿಮ್ಮ ಹಾಸಿಗೆ, ನಿಮ್ಮ ದಿಂಬು ಸಂಪೂರ್ಣವಾಗಿ ಅದು ಕಣ್ಣೀರಿನಿಂದ ಮಾರ್ಪಡುವಂತೆ ನೀವು ರಾತ್ರಿಯೆಲ್ಲ ಹತ್ತಿರ್ಬೋದು, ಅಥವಾ ನೀವು ಹೋಗುವಾಗಲೂ ಬರುವಾಗಲೂ ನೀವು ಕಣ್ಣೀರಿನಲ್ಲಿ ಬಂದು ಹಾಗೆಯೇ ದೇವರೇ ನನ್ನ ಕಣ್ಣೀರು ನಿನಗೆ ಗೊತ್ತಿಲ್ವಾ ಎಂಬುದಾಗಿ ದುಃಖದಿಂದ ನೀವು ಮಾತನಾಡಿರ್ಬೋದು. ಅದೆಲ್ಲವನ್ನ ಕೂಡ ದೇವರು ಒಂದು ಬುದ್ದಲಿಯಲ್ಲಿ ಸೇರಿಸಿಟ್ಟಿದ್ದಾರೆ. ಯಾಕೆ? ಆತನು ಪ್ರತಿಯೊಂದು ಕಣ್ಣೀರಿಗೂ ಆತನು ಅದ್ಭುತವನ್ನು ಮಾಡುವುದಕ್ಕಾಗಿ. ಪ್ರೀತಿಯ ದೇವಜನರೇ, ಕೆಲವೊಂದು ಸಮಯದಲ್ಲಿ ನಾವು ಸತ್ಯವೇದದಲ್ಲಿಯೂ ನಾವು ನೋಡುವಾಗ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, 1 ಸಾಮ್ಯೇಲ್ 1ನೇ ಅಧ್ಯಾಯದಲ್ಲಿ ಹನ್ನಳಿಗೆ ಎಲ್ಲ ಇತ್ತು, ಆದರೆ ಆಕೆ ಬಂಜೆ ಎನ್ನುವಂಥ ಒಂದು ವಿಷಯಕ್ಕಾಗಿ ಪೆನಿನಳು ಯಾವಾಗಲೂ ಆಕೆಯನ್ನು ಚುಚ್ಚಿ ಮಾತಾಡ್ತಾ ಇದ್ಲು. ಅದರಲ್ಲಿ ಹನ್ನಳ ತಪ್ಪಾದರೂ ಏನಿತ್ತು? ಹನ್ನಳು ಆಕೆಯು ಬಂಜೆ ಆಗಿದ್ದದಕ್ಕೆ ಅವಳ ಕಾರಣನ? ಆದರೆ ಆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಯಾವಾಗ ಆಕೆಯು ಊಟ ಮಾಡುತ್ತಿರುವಂಥ ಸಮಯದಲ್ಲಿ ಆಕೆಯು ಎದ್ದು ಆ ದೇವರ ಆಲಯಕ್ಕೆ ಹೋಗಿ ಆಕೆ ಗೋಳಾಡಿ ಅಳ್ತಾಳೆ. ಆಕೆಯು ಮಾತು ಕೂಡ ಜೋರಾಗಿ ಸ್ಪಷ್ಟವಾಗಿ ಮಾತನಾಡೋಕ್ಕಾಗದೆ ಮನನೊಂದು ಕೂಡ ಆಕೆ ಗೋಳಾಡಿ ಅಳ್ತಾಳೆ, ದೇವರೇ ನನ್ನ ಪರಿಸ್ಥಿತಿಯನ್ನು ನೋಡು ದೇವರೇ, ನನ್ನ ಮನಸ್ಸು ನೀನೊಬ್ಬನೇ ಅರಿತಿರುವ ದೇವರು, ನನ್ನ ಒಂದು ಕಣ್ಣೀರಿಗೆ ನೀ ಸದುತ್ತರವನ್ನು ಕೊಡು ಎಂಬುದಾಗಿ ಆಕೆ ಗೋಳಾಡುವುದನ್ನು ನಾವು ನೋಡ್ತೇವೆ ಪ್ರೀತಿಯ ದೇವಜನರೇ. ಹೌದು, ಈ ಒಂದು ದಿನವೂ ಕೂಡ ಯಾರ ಬಳಿಯಲ್ಲೂ ಹಂಚಿಕೊಳ್ಳಲಿಕ್ಕೆ ಗೊತ್ತಿಲ್ಲದೆ ಈ ಒಂದು ದಿನ ನೊಂದು ಸೋತೋಗಿದ್ದೀರಾ. ಆ ದಿನ ಅಲ್ಲಿ ಕುಳಿತಿದ್ದಂಥ ಯಾಜಕನಾದಂಥ ಏಲಿಯು ಕೂಡ ಆಕೆಯನ್ನು ನೋಡಿ ಕುಡಿದಿದ್ದಾಳೆಂಬುದಾಗಿ ತಪ್ಪಾಗಿ ಅನ್ಕೊಂಡ್ಬಿಟ್ರು. ಆದರೆ ದೇವರು ಮನಸ್ಸನ್ನು ನೋಡುವ ದೇವರು. ಈ ದಿನ ಯಾರೇ ನಿಮ್ಮನ್ನು ನಿರಾಶೆ ಪಡಿಸಿದ್ರು, ಯಾರೇ ನಿಮ್ಮನ್ನು ದುಃಖಪಡಿಸಿದ್ರು, ಯಾರೇ ನಿಮ್ಮನ್ನು ವೇದನೆ ಪಡಿಸಿದ್ರು, ನಿಮ್ಮ ಕಣ್ಣೀರನ್ನು ಒರೆಸುವ ದೇವರೊಬ್ಬರಿದ್ದಾರೆ. ನಿಮ್ಮನ್ನು ನೋಡಿ ತಳ್ಳಿಬಿಡುವ ದೇವರಲ್ಲ. ನೀವು ತಪ್ಪು ಮಾಡಿದ್ದೀರೋ ಅಥವಾ ಸರಿಯಾಗಿದ್ದೀರೋ, ಆದರೆ ತನ್ನ ಮಕ್ಕಳನ್ನು ಆತನ ಪ್ರೀತಿಯಿಂದ ಕಟಾಕ್ಷಿಸುವ ದೇವರು. ಆತನು ಎಂದಿಗೂ ಕೂಡ ಆತನು ದ್ವೇಷಿಸದೆ ದೇವರೊಬ್ಬನಿದ್ದಾನೆ ಪ್ರಿಯರೇ. ನಾವು ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಆ ಒಂದು ಸತ್ಯವೇದದಲ್ಲಿ ಬಹಳ ಬಲವುಳ್ಳಂಥ ಒಂದು ವಾಕ್ಯವು, ಬಹಳ ಸಣ್ಣದಾದಂಥ ಒಂದು ವಾಕ್ಯವು ಸತ್ಯವೇದದಲ್ಲಿ ಅದು ಎಲ್ಲಿ ಬರೆಯಲ್ಪಟ್ಟಿದೆ ಗೊತ್ತಾ? ಯೋಹಾನ ಬರೆದ ಸುವಾರ್ತೆ 11ನೇ ಅಧ್ಯಾಯ ಅದು 35ನೇ ವಾಕ್ಯ. ಆ ವಾಕ್ಯ ಏನು ಹೇಳ್ತದೆ ಗೊತ್ತಾ? ಯೇಸು ಸ್ವಾಮಿ ಮನ ನೊಂದು ಆತನು ಕಣ್ಣೀರಿಟ್ಟನು. ಯಾವಾಗ ಕಣ್ಣೀರಿಟ್ಟನು ಗೊತ್ತಾ? ಅದಕ್ಕೆ ಕಾರಣ ಬಂದು ಲಾಜರ್ ಸತ್ತಿದ್ದಲ್ಲ. ಲಾಜರ್ ಸತ್ತಿದ್ದು 4 ದಿನ ಆಗೋಗ್ಬಿಟ್ಟಿತ್ತು. ಆವಾಗ ಯೇಸು ಕಣ್ಣೀರಿಟ್ಟಿರಲಿಲ್ಲ. ಆ ವಿಷಯ ಆತನಿಗೆ ಗೊತ್ತಿದ್ರೂ ಕೂಡ. ಆದರೆ ಆತನು ಪ್ರೀತಿಸುವಂತಹ, ಆತನು ಹೆಚ್ಚಾಗಿ ಬಂದು ಆಸೆ ಪಡುವಂಥ ಆ ಒಂದು ಕುಟುಂಬ, ಆ ಒಂದು ಮರಿಯಳು ಅದು ಕಣ್ಣೀರಿಟ್ಟಾಗ ಆತನಿಂದ ಅದನ್ನು ಸಹಿಸ್ಕೊಳ್ಳಲಿಕ್ಕೆ ಆಗಲಿಲ್ಲ. ಏಸು ಅದ್ಭುತ ಮಾಡೋರು ತಾನೆ, ಏಸು ಸೆತ್ತ ಹೆಣನ ಎಬ್ಬಿಸ್ತಾ ಇದ್ರು ಅಲ್ವಾ? ಆದರೂ ಕೂಡ ಕಣ್ಣೀರನ್ನು ನೋಡಿ ಸಹಿಸುವ ದೇವರಾತನಲ್ಲ. ಈ ದಿನ ನಿಮ್ಮ ಪರಿಸ್ಥಿತಿ ಅದು ಎಂಥದೇ ಆಗಿರಲಿ, ಆತನು ನಿಮ್ಮ ಕಣ್ಣೀರನ್ನು ನೋಡಿ ತಡ್ಕೊಳ್ಳಲಿಕ್ಕಾಗದಂಥ ಒಬ್ಬ ದೇವರಾತನಿದ್ದಾನೆ. ನಿಮ್ಮ ಮನ ಮುರಿದು ನೀವು ಗೋಳಾಡುವಾಗ ಅದನ್ನು ನೋಡಿ ಸರಿ ಬಿಡೋ ಎಂಬುದಾಗಿ ನೆನೆಸುವ ದೇವರಲ್ಲ. ಆತನು ಕೂಡ ವಾಕ್ಯ ಹೇಳುತ್ತದೆ, ಆಮೆನ್, ಆತನ ಮನಸ್ಸು ಜಜ್ಜಲ್ಪಟ್ಟವನಾಗಿ ಆತನು ಕಣ್ಣೀರಿಟ್ಟನು, ಕಣ್ಣೀರಿಟ್ಟನು. ಎಸ್, ನೀವು ಅಳುವಾಗ ನಿಮಗೋಸ್ಕರ ಅಳುವ ಒಂದು ಜೀವ ಉಂಟು ಪ್ರಿಯರೇ. ನೀವು ದುಃಖ ಪಡುವಾಗ ಅದನ್ನು ನೋಡಿ ತತ್ತರಿಸುವಂಥ, ಹೃದಯದಲ್ಲಿ ತತ್ತರಿಸುವಂಥ ಒಂದು ಜೀವ ಉಂಟು ಪ್ರಿಯರೇ. ನಾಯನೂರಿನ ಒಂದು ವಿಧವೆಯು ತನ್ನ ಮಗನನ್ನು ಆ ಒಂದು ಚಟ್ಟದಲ್ಲಿ ಇಟ್ಕೊಂಡು ಎಲ್ಲ ಜನರೊಂದಿಗೆ ಹೋಗಿ ಸಮಾಧಿಯಲ್ಲಿ ಹೂಣುವುದಕ್ಕೆ ಹೋಗುತ್ತಿರುವಾಗ ಯೇಸು ಸ್ವಾಮಿ ಆ ಒಂದು ದ್ವಾರದ ಬಳಿಯಲ್ಲಿ ಊರು ಬಾಗಿಲಿಗೆ ಬರುವಾಗಲೇ ಆ ಚಟ್ಟದೊಂದಿಗೆ ಆ ಸ್ತ್ರೀ ಅಳ್ಕೋತ ಬರ್ತಾ ಇದ್ಲು. ಆಕೆ ಪರಿಸ್ಥಿತಿಯನ್ನು ಹೇಳಿಕೊಳ್ಳಲಿಕ್ಕೆ ಆಗದೆ, ನೆನೆಸೋದಕ್ಕೂ ಆಗದೆ ಆಕೆ ಅಳ್ತಾ ಇದ್ಲು. ಆದರೆ ಯೇಸು ಸ್ವಾಮಿ ನೇರವಾಗಿ ಹೋಗಿ ಚಟ್ಟನ ಮುಟ್ಟಿ ಆತನನ್ನು ಎಬ್ಬಿಸ್ಲಿಲ್ಲ. ಯೇಸು ಆ ರೀತಿ ಚಟ್ಟವನ್ನು ಎಬ್ಬಿಸ್ಬಿಟ್ಟಿದ್ರೆ ಆ ಯಮ್ಮ ಅಳೋದನ್ನು ನಿಲ್ಲಿಸ್ತಾ ಇದ್ರು ಅಲ್ವ? ಆದರೆ ಯೇಸು ಸ್ವಾಮಿ ನೇರವಾಗಿ ಆ ತಾಯಿಯ ಬಳಿಯಲ್ಲಿ ಹೋಗಿ ಅಮ್ಮನೇ ಅಳಬೇಡ ಅಂತಾರೆ. ಯಾಕಂದರೆ ಆ ಚಟ್ಟವನ್ನು ಮುಟ್ಟಿ ಎಬ್ಬಿಸುವಷ್ಟು ಕೂಡ ಆ ಅಮ್ಮ ಅಳುವಂಥದ್ದು ಯೇಸುವಿಗೆ ತಡ್ಕೊಳ್ಳಿಕ್ಕಾಗದೇ ಇರುವಂಥ ಒಂದು ನೋವು.
ಹೌದು ನನ್ನ ಪ್ರೀತಿಯ ದೇವಜನರೇ, ಒಂದೊಂದು ತೊಟ್ಟು ಕಣ್ಣೀರು ಕೂಡ ಬುದ್ದಲಿಯಲ್ಲಿ ಸೇರಿಸಿಡುವ ದೇವರು. ನೀವು ಅನ್ಕೋತೀರ, ಯಾರೂ ನೋಡೋದಿಲ್ಲ ನಾನು ದುಃಖ ಪಡೋದನ್ನು ಯಾರೂ ಕೇಳೋರಿಲ್ಲ, ನಾನೊಬ್ಬನೇ ಇರ್ತೇನೆ ಎಂಬುದಾಗಿ ನೀವು ನೆನೆಸ್ಬೋದು. ಇಲ್ಲ, ನಿನ್ನ ಪಕ್ಕದಲ್ಲಿ ಒಬ್ಬರು ಕುಳಿತುಕೊಂಡು ನಿನಗೋಸ್ಕರ ತಂದೆಯ ಬಳಿಯಲ್ಲಿ ವಿಜ್ಞಾಪಿಸಿ ಗೋಳಾಡುವ ದೇವರೊಬ್ಬನಿದ್ದಾನೆ. ಮಾತಿಲ್ಲದೆ ಶಬ್ದವಿಲ್ಲದೆ ನಿಮಗಾಗಿ ಒಬ್ಬರು ಕಣ್ಣೀರಿಡುವ ದೇವರೊಬ್ಬರಿದ್ದಾರೆ. ನೀವು ಒಬ್ಬಂಟಿಕನಲ್ಲ. ನೀನು ಎಲ್ಲರಿಂದ ಕೈ ಬಿಡಲ್ಪಟ್ಟವನಾಗಿದ್ದರೂ ಕೂಡ ಪರಲೋಕ ನಿನ್ನೊಂದಿಗೆ ಇದೆ ಎಂಬುದಾಗಿ ಈ ಒಂದು ಬೆಳಗಿನ ಸಮಯದಲ್ಲಿ ನಾನು ನಿಮ್ಮನ್ನು ಪ್ರೋತ್ಸಾಹಿಸ್ತೇನೆ. ಖಂಡಿತವಾಗಿ ಅನ್ನಳ ಜೀವಿತದಲ್ಲಿ ಅದ್ಭುತ ಮಾಡಿದ ದೇವರು, ಆ ನಾಯಿನೂರ ವಿಧವೆಯ ಜೀವಿತದಲ್ಲಿ ಅದ್ಭುತ ಮಾಡಿರುವ ದೇವರು ಈ ಒಂದು ಹೊಸ ತಿಂಗಳಿನಲ್ಲಿ ನಿನ್ನ ಜೀವಿತದಲ್ಲಿ ಅದ್ಭುತವನ್ನು ಮಾಡೇ ಮಾಡ್ತಾನೆ. ನಿನ್ನ ಕಣ್ಣೀರು ಒರೆಸಲ್ಪಡುವ, ನಿನ್ನ ದುಃಖವು ನೀಗಲ್ಪಡುವವು. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವಿರ. ಮಹಾಪರಿಶುದ್ಧನಾಗಿರುವ ತಂದೆಯಾದ ದೇವರೇ, ಈ ಒಂದು ದಿನ ಯಾರೆಲ್ಲ ದುಃಖದಲ್ಲಿ, ವೇದನೆಯಲ್ಲಿ, ಅಪ ತಮ್ಮ ನೋವನ್ನು ಹೇಳಿಕೊಳ್ಳಲಿಕ್ಕೂ ಆಗದೆ ಅಪ ಕಷ್ಟಪಡ್ತಾ ಇದ್ದರು, ಅವರ ಜೀವಿತಗಳನ್ನ ಮುಟ್ಟು ಸ್ವಾಮಿ. ತೀರಲಿಕ್ಕೆ ಆಗದಂಥ ವ್ಯಾಧಿಗಳು, ತೀರದಿರುವಂಥ ಸಮಸ್ಯೆಗಳು, ತೀರದಂಥ ಅಪ ಆ ಒಂದು ಸಾಲದ ಬಾಧೆಯಿಂದ ನಲುಗಿ ಹೋಗಿರುವಂಥ ನಿನ್ನ ಮಕ್ಕಳ ಜೀವಿತವನ್ನು ಮುಟ್ಟು ಸ್ವಾಮಿ. ಯೇಸುವಿನ ನಾಮದಲ್ಲಿ ಅವರ ಒಂದೊಂದು ಕಣ್ಣೀರನ್ನು ನೀನು ನಿನ್ನ ಬುದ್ದಲಿಯಲ್ಲಿ ಸೇರಿಸಿಟ್ಟಿದ್ದೀರ ಸ್ವಾಮಿ. ಯೇಸುವಿನ ನಾಮದಲ್ಲಿ ಅಪ್ಪ ಈಗಲೇ ದೇವರೇ, ನೀನು ಸಂತೈಸುವ ಆತ್ಮನಲ್ವ, ನೀನು ಅಪ್ಪ ಬಿಡುಗಡೆ ಕೊಡುವ ಆತ್ಮನಲ್ವ ದೇವರೇ, ತಾಯಿಯಂತೆ ಸಂತೈಸು ರಾಜ, ಬಲಪಡಿಸು ರಾಜ. ಒಬ್ಬೊಬ್ಬರ ದುಃಖಗಳು ಸಂತೋಷವಾಗಿ ಮಾರ್ಪಡಲಿ, ಒಬ್ಬೊಬ್ಬರ ಜೀವಿತದಲ್ಲಿರುವಂಥ ಭಾರಗಳನ್ನು ಇಳಿಸು ದೇವರೇ ಯೇಸುವಿನ ನಾಮದಲ್ಲಿ. ಪ್ರತಿಯೊಬ್ಬರೂ ಕೂಡ ಅಪ ಪರಿಶುದ್ಧಾತ್ಮನಿಂದ ಉಂಟಾಗುವಂಥ ಆ ಸಂತೋಷವನ್ನು ಅನುಭವಿಸಲಿ ರಾಜ ಯೇಸುವಿನ ನಾಮದಲ್ಲಿ. ಅಪ್ಪ ಪ್ರತಿಯೊಬ್ಬೊಬ್ಬರು ಕೂಡ ನೆಮ್ಮದಿಯಾಗಿ ಮಲಗಲಿ, ಪ್ರತಿಯೊಬ್ಬರು ಕೂಡ ಆರೋಗ್ಯವಾಗಿರಲಿ ಅಪ್ಪ. ನೀ ಹಾಗೆ ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರ ಸಮರ್ಪಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನರೇ, ಕರ್ತನು ನಿಮ್ಮ ದುಃಖವನ್ನು ಸಂತೋಷವಾಗಿ ಮಾರ್ಪಡಿಸುವ ದೇವರು. ಸೋತು ಹೋಗಬೇಡ್ರಿ. ದೇವರ ವಾಕ್ಯ ಹೇಳುವಂತೆ ನಿಮ್ಮ ನಂಬಿಕೆ ನಿರರ್ಥಕವಾಗದು. ನಿಶ್ಚಯವಾಗಿ ದೇವರು ನಿಮಗೋಸ್ಕರ ಅದ್ಭುತವನ್ನು. ನಂಬಿಕೆಯಿಂದ, ವಿಶ್ವಾಸದಿಂದ ಮುಂದೆ ನಡೆಯಿರಿ. ಕರ್ತನು ನಿಮ್ಮ ಸಂಗಡ ಯಾವಾಗಲೂ ಇರಲಿ. ಆಮೇನ್, ಆಮೇನ್.